Hi hello everyone, welcome back to your my channel. ವೀಕ್ಷಕರೇ, ಸ್ನೇಹಿತರೆ, ನಮ್ಮ ವಿಡಿಯೋಗಾಗಿ ಎಲ್ರಿಗೂ ಕೂಡ ಸ್ವಾಗತ. ಹಾಗಿದ್ರೆ ಸ್ನೇಹಿತರೆ, ಇವತ್ತು ಕೂಡ ನಮ್ಮ ವಿಡಿಯೋ ನಿಮಗಾಗಿ ಯೂಸ್ಫುಲ್ ಆಗಿದ್ರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ, ಇವಾಗ ಚಳಿಗಾಲ ಸ್ಟಾರ್ಟ್ ಆಗ್ತಾ ಬಂತು. ಚಳಿಗಾಲ ಅಂದಮೇಲೆ ಕೈಗಳು ಒಡೆಯುವಂಥ ಸಮಸ್ಯೆ ಬರ್ತಾನೆ ಇರುತ್ತೆ. ಕೈಗಳು ಒಡೆಯುತ್ತೆ, ರ್ಯಾಷಸ್ ಆಗುತ್ತೆ. ಹಾಗಿದ್ರೆ ಈ ಸಮಸ್ಯೆ ಬರಬಾರ್ದಪ್ಪ ಅಂದರೆ ನಾವು ಇದನ್ನು ಖಂಡಿತವಾಗಿ ಯೂಸ್ ಮಾಡಿದ್ರೆ ನಮ್ಗೆ ಯಾವುದೇ ಸಮಸ್ಯೆ ಬರಲ್ಲ ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ಏನಪ್ಪ ಯೂಸ್ಫುಲ್ ಟಿಪ್ಸ್ ಅಂತ ನೋಡೋಣ ಬನ್ನಿ. ಇವಾಗ ನಾನು ತೊಗೊಂಡಿರೋದು ಏನಪ್ಪ ಅಂದರೆ ಪಟಿಕ ಸ್ನೇಹಿತರೆ. ಪಟಿಕ ಇದು ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ನಮ್ಮ ಸ್ಕಿನ್ ಕೂಡ ಗ್ಲೋ ಮಾಡುತ್ತೆ. ನಮ್ಮ ಸ್ಕಿನ್ ಮೇಲೆ ಎಷ್ಟೇ ಟ್ಯಾನ್ ಆಗಲಿ, ಎಷ್ಟೇ ಪಿಗ್ಮೆಂಟೇಷನ್ ಆದರೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸ್ಕಿನ್ ಆಗಲಿ, ಕಾಲಾಗಲಿ, ಕೈ ಆಗಲಿ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದು. ಹಾಗಿದ್ರೆ ನಾನು ಇವಾಗ ತೋರಿಸ್ತಾ ಇರೋಂಥ ರೀತಿಯಾಗಿ ನೀವು ಕೂಡ ಒಂದು ಸರ್ತಿ ಬಳಕೆ ಮಾಡಿ ನೋಡಿ, ನೀವು ಕೂಡ ಆಶ್ಚರ್ಯಚಕಿತರಾಗ್ಬಿಡ್ತೀರಾ. ಇಷ್ಟು ದಿನ ಇತ್ತು ನಮ್ಮ ಮನೇಲಿ, ನಾನು ಒಂದು ಸರ್ತಿ ಕೂಡ ಟ್ರೈ ಮಾಡೇ ಇಲ್ಲ ಅಂತ ನೀವು ಟ್ರೈ ಮಾಡಿದ ಮೇಲೆ ನಿಮಗೆ ಕೂಡ ಆಶ್ಚರ್ಯವಾಗ್ಬೋದು. ಹಾಗಿದ್ರೆ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ಪಟ್ಟಿಕ ತೊಗೊಂಡಿದ್ದೀನಿ ಅಲ್ವಾ, ಈ ಪಟ್ಟಿಕ ನಾವು ಎಷ್ಟು ತೊಗೋಬೋದು, ಎಷ್ಟರಲ್ಲಿ ನಾವು ರೆಡಿ ಮಾಡಿಕೊಂಡು ಯೂಸ್ ಮಾಡ್ಬೋದು ಅಂತ ಕೂಡ ತೋರಿಸ್ತೀನಿ. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಪ್ಲೀಸ್. ಹಾಗಿದ್ರೆ ಬನ್ನಿ, ನಾನು ಇವಾಗ ಪಟ್ಟಿಕ ತೊಗೊಂಡಿದ್ದೀನಿ. ಇದು ನೋಡಿ, ಸಣ್ಣ ತೊಗೊಂಡಿದ್ದೀನಿ, ಸಣ್ಣದಾಗಿರುವಂಥದ್ದು ತೊಗೋಬೇಕು. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಜಾಸ್ತಿ ತೊಗೋಬೋದು. ಇದು ತುಂಬಾ ಗಟ್ಟಿಯಾಗಿರುತ್ತೆ. ಉಪ್ಪು, ಕಲ್ಲುಪ್ಪು ಅಂತೀವಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಗಟ್ಟಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕುಟ್ಟೋದ್ರಲ್ಲಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡು ತೊಗೋಬೇಕಾಗತ್ತೆ. ನೋಡಿ, ಪಟಿಕ ನೀರು ಕೂಡ ಎಷ್ಟೇ ಹೊಲಸಿದ್ರು ಕೂಡ ನೀರು ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಹಾಗೆ ಗೊತ್ತಿರ್ಬೋದು ಸ್ನೇಹಿತರೆ, ಸೇವಿಂಗ್ ನೋಡಿ, ಶೇವಿಂಗ್ ಮಾಡ್ಕೊಳ್ಳೋದಕ್ಕೆ ಹೋದರೆ ಅವರು ಪಟಿಕ ಹಚ್ಚಿ ಮುಖವನ್ನು ಚೆನ್ನಾಗಿ ಕ್ಲೀನ್ ಮಾಡ್ತಾರೆ. ಆವಾಗ ಅವ್ರ ಮುಖ ಹೊಳಪು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಈ ಪಟಿಕದ ನಾವು ಯೂಸ್ಫುಲ್ ಆಗಿ ಇದನ್ನು ಟ್ರೈ ಮಾಡಿಬಿಟ್ರೆ ನಮ್ಮ ಕೈಗಳು ಹೊಳಪು ಕೂಡ ತುಂಬಾ ಹೊಳೆಯುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಪಟ್ಟಿಕ ಪೂರ್ತಿಯಾಗಿ ಪೌಡ್ರ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಸಣ್ಣವಾಗಿ ಕುಟ್ಕೊಂಡು ತೊಗೋಬೇಕಾಗತ್ತೆ, ಯಾಕಂದರೆ ಪಟ್ಟಿಕ ತುಂಬಾ ಗಟ್ಟಿ ಇರುತ್ತೆ. ಹಾಗಾಗಿ ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೇಬೇಕಾಗತ್ತೆ. ಇವಾಗ ಇದು ಪಟ್ಟಿಕ ಪೌಡ್ರ್ ಆಗಿರುವಂಥದ್ದು. ಇದನ್ನು ನಾವು ಕಾಲುಗಳಾಗಲಿ ಕೈಗಳಾಗಲಿ ಇದನ್ನು ಯೂಸ್ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿ ಹೊಳಪು ಇರುತ್ತೆ. ಹಾಗೆ ನಮ್ಮ ಸ್ಕಿನ್ ಕೂಡ ಚಳಿಗಾಲದಲ್ಲಿ ಒಡೆಯೋದಿಲ್ಲ ವೀಕ್ಷಕರೇ. ಹಾಗಾಗಿ ನೀವು ಇದನ್ನು ಖಂಡಿತವಾಗಿ ಒಂದು ಸರ್ತಿ ಟ್ರೈ ಮಾಡ್ಬೋದು. ಇವಾಗ ಒಂದು ಸ್ಪೂನಷ್ಟು ಪಟ್ಟಿಕ ಆಗಿರುವಂಥದ್ದು ನೋಡಿ, ಪೂರ್ತಿಯಾಗಿ ಪೌಡ್ರ್ ಮಾಡ್ಕೊಂಡು ತೊಗೊಂಡಿರೋಂಥದ್ದು. ಆಮೇಲೆ ಇದಕ್ಕೆ ಸೇರಿಸ್ಕೋಬೇಕನ್ನಂದರೆ ಸ್ನೇಹಿತರೆ, ನಾವು ಹಾಲಿನ ಮೇಲೆ ಇರುವಂಥ ಫ್ರೆಶ್ ಆಗಿರುವಂಥದ್ದು ಕೆನೆ ತೊಗೊಂಡಿದ್ದೀನಿ ನೋಡಿ. ಹಾಲಿನ ಮೇಲೆ ಇರುವಂಥ ಕೆನೆ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಡ್ರೈ ಆಗ್ತಾ ಇರುವಂಥ ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ಹಾಗೆ ನಮ್ಮ ಇವಾಗ ಚಳಿಗಾಲದ ಸಮಯ ಅಲ್ವಾ, ಕೈಗಳು ತುಂಬಾ ಒಡೆಯುವಂಥ ಸಮಸ್ಯೆ ಬರ್ತಾ ಹೋಗುತ್ತೆ. ಅದಕ್ಕೂ ಕೂಡ ಇದನ್ನು ಯೂಸ್ ಮಾಡಿದ್ರೆ ಕೈಗಳು ಕೂಡ ಒಡೆಯೋದಿಲ್ಲ. ಆಮೇಲೆ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಡ್ರಾಪ್ ಅಷ್ಟು ಇದಕ್ಕೆ ಲಿಂಬೆಹಣ್ಣಿನ ರಸ ಹಿಂಡ್ಕೋಬೇಕು. ಲಿಂಬೆಹಣ್ಣಿನ ರಸ ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ ಸ್ನೇಹಿತರೆ, ಅದು ಕೂಡ ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ಗ್ಲೋ ಮಾಡುತ್ತೆ, ಕ್ಲೀನ್ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಲಿಂಬೆಹಣ್ಣಿನ ರಸ ಖಂಡಿತವಾಗಿ ಹಿಂಡ್ಕೋಬೇಕು.
ಇವಾಗ ಇವು ಮೂರು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋದರೆ ಇದನ್ನು ಕ್ರೀಮ್ ಥರ ರೆಡಿ ಆಗುತ್ತೆ ನೋಡಿ. ವ್ಯಾಸ್ಲಿನ್ ಮತ್ತು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕ್ರೀಮ್ ಥರ ರೆಡಿ ಆಗುತ್ತಲ್ವ. ವ್ಯಾಸ್ಲಿನ್ ಹಚ್ಕೊಳ್ತೀವಿ ನಮ್ಮ ಕೈಗಳಿಗೆ ಕ್ರೀಮ್ ರೀತಿಯೇ ಇದು ಕೂಡ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕಾಗುತ್ತೆ. ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಕೈಯಿಂದ ಕಲಿಸ್ತಾ ಇದ್ದರೆ ಪರ್ಫೆಕ್ಟಾಗಿ ಕ್ರೀಮ್ ರೆಡಿ ಆಗುತ್ತೆ. ಈ ಕ್ರೀಮನ್ನು ನಾವು ಕೈಗಳಿಗೆ ವಾರದಲ್ಲಿ ವಾರದಲ್ಲಿ ಒಂದು ಎರಡು ಮೂರು ಸತಿ ಟ್ರೈ ಮಾಡ್ಬೋದು. ಇವಾಗ ಇದು ರೆಡಿಯಾಗಿರುವಂಥದ್ದು ನನ್ನ ಕೈಗೆ ಮಸಾಜ್ ಮಾಡ್ತೀನಿ ನೋಡಿ. ಇದೇ ರೀತಿಯಾಗಿ ನಿಮ್ಮ ಕೈಗಳು ಪೂರ್ತಿಯಾಗಿ ಮುಂಗೈವರೆಗೂ ಕೂಡ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಆವಾಗ ನಿಮ್ಮ ಕೈಗಳು ತುಂಬಾ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಹಾಗೆ ಡ್ರೈ ಆಗೋದಿಲ್ಲ. ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು. ಇವಾಗ ನೋಡಿ, ಕೈಗಳಿಗೆ ಚೆನ್ನಾಗಿ ಮಸಾಜ್ ಕೊಡ್ತಾ ಇದ್ದೀನಿ. ಪಾರ್ಲರ್ಗೆ ಹೋಗಿ ದುಬಾರಿ ದುಡ್ಡು ಕೊಟ್ಟು ಪೆಡಿಕ್ಯೂರ್ ಮೆಡಿಕ್ಯೂರ್ ಮಾಡ್ಕೊಂಬರ್ತೀವಿ, ಅದನ್ನು ನಮಗೆ ಯೂಸ್ ಆಗಲ್ಲ ಸ್ನೇಹಿತರೆ. ಸ್ವಲ್ಪ ದಿನಗಳ ಮಾತ್ರ ನಮ್ಮ ಕೈಗಳು ಚೆನ್ನಾಗಿರುತ್ತೆ, ಆಮೇಲೆ ಅದೇ ರೀತಿಯಾಗಿ ಆಗಿಬಿಡುತ್ತೆ ಸ್ನೇಹಿತರೆ. ಫಸ್ಟಿಗೆ ನಾವು ಇದನ್ನು ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು. ಆಮೇಲೆ ಮತ್ತೆ ಏನನ್ನು ಹಚ್ಬೇಕಂತ ಅದು ಕೂಡ ತೋರಿಸ್ಕೊಡ್ತೀನಿ ನೋಡಿ. ನೀವು ಕೂಡ ಫಸ್ಟಿಗೆ ಒಂದು ಎರಡರಿಂದ ಮೂರು ನಿಮಿಷದವರೆಗೂ ಕೂಡ ಇದನ್ನು ಚೆನ್ನಾಗಿ ಕೈಗಳಿಗೆ ಹಚ್ಕೊಂಡು ಮಸಾಜ್ ಕೊಡಬೇಕಾಗತ್ತೆ. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಾ ಇರುವಂಥದ್ದು ಕೈ ನೋಡಿ. ನಮ್ಮ ಕೈ ಮೇಲೆ ಎಷ್ಟೇ ಧೂಳು ಕುಂದಿರಲಿ, ಎಷ್ಟೇ ಕಪ್ಪಾಗಲಿ, ಕೈಗಳು ಕ್ಲೀನ್ ಆಗುತ್ತೆ. ಇವಾಗ ಇದೆಲ್ಲ ಆದಮೇಲೆ ಮತ್ತೇನು ಮಾಡ್ತೀನಿ ಅಂದರೆ ಅರ್ಧದಷ್ಟು ಲಿಂಬೆ ಹಣ್ಣು ತೊಗೊಂಡು ಅದ್ರ ಮೇಲೆ ಬ್ರೂ ಕಾಫಿ ಹಾಕಬೇಕು. ಬ್ರೂ ಕಾಫಿ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ ಸ್ನೇಹಿತರೆ, ನಮ್ಮ ಸ್ಕಿನ್ನನ್ನು ಕೂಡ ಗ್ಲೋ ಮಾಡುತ್ತೆ. ಹಾಗಾಗಿ ಬ್ರೂ ಕಾಫಿ ಲಿಂಬೆಹಣ್ಣಿನ ರಸದ ಮೇಲೆ ಹಾಕ್ಕೊಂಡು ನಾವು ಕೈಗಳಿಗೆ ಈ ಥರವಾಗಿ ಮಾಡ್ತಾ ಹೋದರೆ ಅದು ಕೂಡ ಹೊಳಪು ಜಾಸ್ತಿ ಆಗುತ್ತೆ ನೋಡಿ, ನಮ್ಮ ಕೈಗಳ ಹೊಳಪು. ಇವಿಷ್ಟು ಚೆನ್ನಾಗಿ ಹಾಕಿ ಮಸಾಜ್ ಮಾಡಿಕೊಂಡು ನೀವು ಕೈಗಳು ವಾಶ್ ಮಾಡಿದ್ರೆ ಸಾಕು, ನಿಮ್ಮ ಕೈಗಳು ಚೆನ್ನಾಗಿ, ಕೈಗಳಾಗಲಿ ಕಾಲುಗಳಾಗಲಿ ತುಂಬಾ ಚೆನ್ನಾಗಿ ಇಟ್ಕೋಬೋದು ವೀಕ್ಷಕರೇ. ಹಾಗಾದರೆ ನೀವು ಕೂಡ ಖಂಡಿತವಾಗಿ ಇದನ್ನು ಟ್ರೈ ಮಾಡಿ ನೋಡಿ. ಇದನ್ನು ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ಹಾಗಿದ್ರೆ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ಇವಾಗ ಅದು ಕೈ ಚೆನ್ನಾಗಿ ಮಸಾಜ್ ಆಯ್ತಲ್ಲ, ನಾವು ಇವಾಗ ಒಂದು ಕಾಟನ್ ಬಟ್ಟೆ ತೊಗೊಂಡು ಕೂಡ ಚೆನ್ನಾಗಿ ರಿಮೂವ್ ಮಾಡ್ಕೋಬೋದು, ಇಲ್ಲಾಂದರೆ ಕೈ ವಾಶ್ ಮಾಡ್ಕೊಂಡು ಬರ್ಬೋದು. ಇವಾಗ ನೋಡಿ, ಫಸ್ಟಿಗೆ ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ, ಆಮೇಲೆ ಕೈ ವಾಶ್ ಮಾಡ್ಕೊಂಡು ಬರ್ತೀನಿ. ಕೈ ವಾಶ್ ಮಾಡುವಾಗ ಸಾಬೂನು ಮಾತ್ರ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಫಸ್ಟಿಗೆ ಸಾಬೂನು ಯೂಸ್ ಮಾಡಬೇಡಿ, ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಸಾಬೂನು ಯೂಸ್ ಮಾಡ್ಬೋದು. ನೋಡಿ, ಎರಡೂ ಕೈಗೆ ರಿಸಲ್ಟ್ ನಿಮಗೂ ಕೂಡ ಕಾಣಿಸ್ತಾ ಇರ್ಬೋದು. ಹಾಗಿದ್ರೆ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಹಾಗಿದ್ರೆ ನಾವು ಹೊಸದಾಗಿ ವಿಡಿಯೋಗಳು ತರ್ತಾ ಹೋಗ್ತೀನಿ, ನೀವು ಕೂಡ ನೋಡ್ತಾ ಹೋಗ್ಬೋದು. ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಸ್ನೇಹಿತರೆ. Thank you for watching.